Hey guys, welcome back to Suhasini vlogs. ಇದು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಯೂಶ್ವಲಿ ಹಬ್ಬನ ಕೆಲವೊಬ್ಬರು ಡಿಫ್ರೆಂಟ್ ಡಿಫ್ರೆಂಟಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಾವು ಈ ವರ್ಷ ಸ್ವಲ್ಪ ಡಿಫ್ರೆಂಟಾಗಿಯೇ ಮಾಡ್ತಾ ಇದ್ದೀವಿ. ಯೂಶ್ವಲಿ ನಮ್ಮ ಕಡೆ ಎಲ್ಲ ಈ ರೀತಿ ಪೊಂಗಲೆಲ್ಲ ಏನೂ ಮಾಡೋದಿಲ್ಲ, ಅಂದರೆ ವಿಡಿಯೋಲಿ ಏನು ತೋರಿಸ್ತೀನಿ ಆ ರೀತಿ ಸೆಲೆಬ್ರೇಟ್ ಮಾಡೋದಿಲ್ಲ. ಸೊ ಹಾಗಾಗಿ ವಿಡಿಯೋ ಏನು ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಲ್ವ, ಅದನ್ನು ಮಾತ್ರ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ಹಬ್ಬದ ದಿನದ್ದು ಬೆಳಗಿನ ಜಾವದ್ದು ವ್ಲಾಗ್ ಆಗಿರುತ್ತೆ, ಅರ್ಲಿ ಮಾರ್ನಿಂಗ್ ಫೋರ್ ಓ ಕ್ಲಾಕ್ದು. ಯೂಶ್ವಲಿ ಎಲ್ಲ ಹಬ್ಬಕ್ಕೂ ಊರಿಗೆ ಹೋಗ್ತೀವಿ, ಬಟ್ ಈ ಸರಿ ನಾವು ಊರಿಗೆ ಹೋಗಲಿಲ್ಲ, ಹಾಗಾಗಿ ಬ್ಯಾಂಗ್ಳೂರಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಇದು ಅರ್ಲಿ ಮಾರ್ನಿಂಗ್ ಫೋರ್ ಓ ಕ್ಲಾಕಲ್ಲಿ ನಾವು ಮತ್ತು ನನ್ನಿಬ್ಬರು ಫ್ರೆಂಡ್ಸು ಮನೆ ಮುಂದೆ ರಂಗೋಲಿ ಹಾಕ್ತಾ ಇದ್ದೀವಿ. ರಂಗೋಲಿ ಹಾಕಿ ಕಲರ್ ಎಲ್ಲ ಹಾಕಿ ಮುಗಿಸೋ ಅಷ್ಟರಲ್ಲಿ ಫೋರ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದು ಸಿಕ್ಸ್ ಥರ್ಟಿಗೆ ಮುಗೀತು. ಫಸ್ಟು ನಾವು ಇದನ್ನು ಚಾಕ್ ಪೀಸಲ್ಲಿ ನೈಟೇ ಡ್ರಾ ಮಾಡಿದ್ವಿ. ಸೊ ಅದಾದಮೇಲೆ ಮಾರ್ನಿಂಗ್ ಕಲರ್ ಮಾಡ್ತಾ ಇರೋದು. ನೈಟೇ ಕಲರ್ನ ಫಿಲ್ ಮಾಡಿರ್ಬೋದಿತ್ತು, ಬಟ್ ನಾಯಿಗಳೆಲ್ಲ ಹಾಳು ಮಾಡುತ್ತೆ ಅಂತ ಹೇಳಿ ಮಾರ್ನಿಂಗ್ ಕಲರ್ ಫಿಲ್ ಮಾಡ್ತಾ ಇದ್ದೀವಿ. ಹೊರಗಡೆ ರಂಗೋಲಿ ಕೆಲಸ ಎಲ್ಲ ಮುಗಿದ ಮೇಲೆ ಮನೆಯೊಳಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಹತ್ತು ಗಂಟೆ ಮೇಲೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೆ ಹೊರಗಡೆ ನಾವು ಪೊಂಗಲ್ ಮಾಡ್ತಾ ಇದ್ದೀವಿ. ಯೂಶ್ವಲಿ ಸಂಕ್ರಾಂತಿ ಹಬ್ಬಕ್ಕೆ ಸ್ವೀಟ್ ಪೊಂಗಲ್ ಇಲ್ಲ ಖಾರ ಪೊಂಗಲ್ ಮತ್ತು ಅವರೆಕಾಯಿ ಕಡಲೆಕಾಯಿ ಈ ರೀತಿ ಎಲ್ಲ ಬೇಯಿಸ್ತೀವಿ ಅಲ್ವಾ, ನಾವು ಹೊರಗಡೆನೆ ಪೊಂಗಲ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ, ಸ್ವೀಟ್ ಪೊಂಗಲ್ನ. ಸೊ ಇಲ್ಲಿ ಮಡಕೆ ಏನು ಇಟ್ಟಿದ್ದೀವಲ್ವ, ಅದನ್ನು ನಾವೇ ಹಿಂದಿನ ದಿನ ಪೇಂಟ್ ಮಾಡಿದ್ದು. ಹೇಗಿದೆ ಅಂತ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಪೊಂಗಲ್ ಪ್ರಿಪೇರ್ ಮಾಡೋದಕ್ಕೆ ನಾವು ಮತ್ತು ಫ್ರೆಂಡ್ಸ್ ಪೂಜೆ ಮಾಡೋಣ ಫಸ್ಟು ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
So friends and family ಎಲ್ಲರೂ ಸೇರಿ ಸಂಕ್ರಾಂತಿ ಹಬ್ಬನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ಓವರ್ ಆಲ್ ದೊಡ್ಡವರಿಂದ ಚಿಕ್ಕವ್ರವರೆಗೂ ಎಲ್ಲರೂ ತುಂಬ ಹ್ಯಾಪಿ. ಸೊ ಇದನ್ನೆಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಒಂದು ಐದು ಮನೆಗೆ ಎಳ್ಳು ಬಿಡಿಸಿದ್ದಾಯಿತು. ಎಳ್ಳು ಬಿಡಿಸಿದಾದ್ಮೇಲೆ ಮಕ್ಕಳಿಗೆ ಫಲ ಎರೆಯೋದು ಅಂತಾರಲ್ವ, ಸೊ ನಮ್ಮ ಕಡೆ ಇದನ್ನು ಮಾಡ್ತಾರೆ. ಸೊ ಇನ್ನು ನನ್ನ ಫ್ರೆಂಡು ಮಗಳೂ ಮನೇಲೇ ಇದ್ದಿದ್ದರಿಂದ ಇಬ್ರಿಗೂ ಸೇರಿ ಒಟ್ಟಿಗೆನೇ ಫಲ ಎರೆದ್ವಿ. ಇದ್ರ ಜೊತೆಗೆ ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ನಮ್ಮ ಮನೆ ಸಂಕ್ರಾಂತಿ ಹಬ್ಬ ಈ ರೀತಿ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಲಾಸ್ಟ್ ಇಯರ್ ವ್ಲಾಗಲ್ಲಿ ಗಾಳಿಪಟ ಎಲ್ಲ ಬಿಟ್ಟು ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ಈ ಸಲ ಎಲ್ಲರಿಗೂ ಕೆಲಸಗಳಿದ್ದಿದ್ರಿಂದ ನಾವು ಗಾಳಿಪಟ ಬಿಟ್ಟು ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿ ಕನ್ನಡದವ್ರು ಒಂಥರ, ತೆಲುಗು ಅವ್ರು ಒಂಥರ, ಇಲ್ಲಾಂದರೆ ತಮಿಳಿಯನ್ಸ್ ಒಂಥರ ಸೆಲೆಬ್ರೇಟ್ ಮಾಡ್ತಾರೆ. ಈ ಸರಿ ನಾವೆಲ್ಲ ಮಿಕ್ಸ್ ಆಗಿ ಮಾಡಿದ ರೀತಿ ಫೀಲ್ ಆಯಿತು. ಮನೇಲಿ ಚಿಕ್ಕ ಮಕ್ಕಳಿಂದ ಹತ್ತು ವರ್ಷದ ಮಕ್ಕಳು ಯಾರೇ ಇದ್ರೂ ಈ ರೀತಿ ಫಲ ಎರಿತಾರೆ. ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಆಯಸ್ಸು ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ಹೇಳಿ ಸೊ ಅವಾಗಿಂದ ಫಾಲೋ ಮಾಡ್ಕೊಂಡು ಬಂದಿರೋದೇ ಅಲ್ವಾ. ಹೋಪ್ ಎಲ್ರಿಗೂ ಗೊತ್ತೇ ಇರುತ್ತೆ. ತಲೆ ಮೇಲೆ ಹಾಕ್ತಾ ಇದ್ದಾರಲ್ವಾ, ಆ್ಯಕ್ಚುಲಿ ಅದು ನಾವು ಗ್ಲಾಸಲ್ಲಿ ಮಾಡ್ತಾ ಇದ್ದೀವಿ. ಅಕ್ಕಿ ಸೇರು ಅಂತಾರಲ್ವ, ಆ ಸೇರಲ್ಲಿ ಮಾಡಬೇಕು. ನಮ್ಮ ಹತ್ರ ಸೇರು ಇರಲಿಲ್ಲ, ಹಂಗಾಗಿ ನಾನು ಗ್ಲಾಸಲ್ಲೇ ಮಾಡ್ತಾ ಇದ್ದೀನಿ.
ಕೆಲವೊಬ್ರು ಕೆಲವೊಂದು ರೀತಿ ಮಾಡ್ತಾರೆ. ಸೇರಲ್ಲಿ ಆ, ಕಬ್ಬು ಮತ್ತು ಚಿಲ್ಲರೆ ಕಾಸಿದ್ರೆ ಅದನ್ನು ಹಾಕ್ತಾರೆ, ಎಳ್ಳು ಬೆಲ್ಲ ಮತ್ತು ಬೇಯಿಸಿರೋ ಕಡಲೆಕಾಯಿ, ಅವರೆಕಾಯಿ, ಎಳ್ಚಿಕಾಯಿ ಅಂತಾರೆ. ಸೊ ಎಳ್ಚಿಕಾಯಿ ಇಲ್ಲ ಎಳ್ಚಿ ಹಣ್ಣು, ಇದನ್ನೆಲ್ಲ ಸೇರಲ್ಲಿ ಹಾಕಿ ಮಕ್ಕಳಿಗೆ ತಲೆ ಮೇಲೆ ಹಾಕೋದು. ಯಾರ ಹತ್ರ ಆದರೂ ಸೇರಿಲ್ಲ ಅಂತಂದರೆ ಈ ರೀತಿ ಗ್ಲಾಸಲ್ಲೂ ಮಾಡ್ಬೋದು. ಅದನ್ನೆಲ್ಲ ಹಾಕಿದಾದ್ಮೇಲೆ ಆರತಿ ಬೆಳಗಿ ದೃಷ್ಟಿ ತೆಗೆದು ಆಶೀರ್ವಾದ ಮಾಡೋದು. ಓವರಾಲ್ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಹೋಪ್ ನಿಮಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಯೂಶ್ವಲಿ ಹೇಳೋ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಫಾರ್ the first time ಯಾರಾದರೂ ನೋಡ್ತಾ ಇದ್ದರೆ please like, share and subscribe ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.